ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಷ್ಟು ದಿವಸ ಮಾರ್ಚ್ 21ರಿಂದ ಇಲ್ಲಿಯವರೆಗೂ ಈ ದೇಶದ ಯಾವ ನ್ಯಾಯಾಲಯಗಳು ಅರವಿಂದ್ ಕೇಜ್ರಿವಾಲ್ಗೆ ಇಷ್ಟು ಕಟುವಾಗಿ ಮತ್ತು ಇಷ್ಟು ತೀಕ್ಷ್ಣವಾಗಿ ಕ್ಯಾಕರಿಸಿ ಉಗಿದಿರಲಿಲ್ಲ. ಇವರು ಹಾಕಿದಂಥ ಮೊಕದ್ದಮೆಗಳೇನಿದ್ದಾವೆ ಅದರ ಕುರಿತಾಗಿ ನಿರಂತರವಾಗಿ ನಿರ್ದೇಶನಗಳನ್ನು ಕೊಡಲಾಗ್ತಾ ಇತ್ತು, ತೀರ್ಪುಗಳನ್ನು ಕೊಡಲಾಗ್ತಾ ಇತ್ತು. ಕಾನೂನಿನ ವ್ಯಾಪ್ತಿಯಲ್ಲಿ ಯಾವ ರೀತಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಹಿನ್ನಡೆ ಆಗಬೇಕು ಅಷ್ಟು ಹಿನ್ನಡೆ ಇಲ್ಲಿಯವರೆಗೂ ಆಗಿತ್ತು. ಆದರೆ ಈ ಬಾರಿ ನಡೆದಂಥ ಪ್ರಕರಣ ಇದೆಯಲ್ಲ, ಈ ಪ್ರಕರಣದಲ್ಲಿ ಸ್ವತಃ ಜಡ್ಜ್ ಮಹೋದಯ, ಯಾವ ಆಕ್ಟಿಂಗ್ ಚೀಫ್ ಜಡ್ಜ್ ಇದ್ದಾರೆ ದಿಲ್ಲಿ ಹೈಕೋರ್ಟ್ನಲ್ಲಿ, ಅವರು ಹೇಳಿರುವಂಥ ಒಂದೊಂದು ರೂಲಿಂಗ್ಗಳು ಅರವಿಂದ್ ಕೇಜ್ರಿವಾಲ್ ನೇಣು ಹಾಕ್ಕೋಬೇಕು ಅಂತ ಹೇಳುವ ಹಾಗೆ ಇದ್ದಾವೆ ಪರೋಕ್ಷವಾಗಿ. ಯಾಕೆಂದರೆ ಕೋರ್ಟು ಈ ರೀತಿಯಾದಂಥ ನಿರ್ದೇಶನವನ್ನು, ಈ ರೀತಿಯಾದಂಥ ರೂಲಿಂಗನ್ನು ಕೊಟ್ಟದ್ದನ್ನು ಇಲ್ಲಿವರೆಗೂ ನೋಡಿಲ್ಲ. ಪ್ರಕರಣ ಏನು ಅಂತ ಮೊದಲು ಹೇಳ್ಬಿಡ್ತೇನೆ. ಪ್ರಕರಣ, ಒಬ್ಬ ಅಶೋಕ್ ಅಗರ್ವಾಲ್ ಅನ್ನುವಂಥ ವ್ಯಕ್ತಿ ಒಂದು ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯನ್ನು ಹಾಕ್ತಾರೆ ದಿಲ್ಲಿಯ ಹೈಕೋರ್ಟ್ನಲ್ಲಿ. ಬೆಂಚ್ನಲ್ಲಿ ಯಾರಿರ್ತಾರೆ? ಬೆಂಚ್ನಲ್ಲಿ acting chief justice Justice Manmohan ಇರ್ತಾರೆ, ಮತ್ತು ಜಸ್ಟಿಸ್ ಮನ್ಪ್ರೀತ್ PS Arora ಇರ್ತಾರೆ. ಇವರಿಬ್ಬರಿದ್ದಂಥ ವಿಭಾಗೀಯ ಪೀಠ. ಆ ಪೀಠದಲ್ಲಿ ಪ್ರಕರಣ ಏನು, ಸಾರ್ವಜನಿಕ ಹಿತಾಸಕ್ತಿ ಏನು, ಪ್ರಕರಣ ಏನಪ್ಪ ಅಂತಂದರೆ, ದಿಲ್ಲಿಯ ಆಮ್ ಆದ್ಮಿ ಸರ್ಕಾರದ ಅಧೀನದಲ್ಲಿ ಬರುವಂಥ ಸರ್ಕಾರಿ ಶಾಲೆಗಳು ಹಾಗೂ ದಿಲ್ಲಿಯ ನಗರ ಪಾಲಿಕೆಯ ಅಧೀನದಲ್ಲಿ ಬರುವಂಥ ಸರ್ಕಾರಿ ಶಾಲೆಗಳು ಅಲ್ಲಿ ಏನಿದ್ದಾವೆ, ಅಲ್ಲಿಯ 2 ಲಕ್ಷ ಮಕ್ಕಳಿಗೆ ಇಲ್ಲಿವರೆಗೂ ಪಠ್ಯಪುಸ್ತಕಗಳ ರವಾನೆ ಮಾಡಲಿಕ್ಕೆ ಹಂಚಿಕೆ ಮಾಡಲಾಗಿಲ್ಲ, ಮಕ್ಕಳಿಗೆ ಸಮವಸ್ತ್ರವನ್ನು ನೀಡಲಾಗಿಲ್ಲ, ಮಕ್ಕಳಿಗೆ ಬೇಕಾದಂಥ ಯಾವ್ಯಾವ ಸವಲತ್ತುಗಳನ್ನು ಕೊಡಬೇಕು ಅದು ಯಾವುದನ್ನು ಕೊಡಲಿಕ್ಕೆ ಆಗಿಲ್ಲ. ಕಾರಣ ಏನು ಅಂತ ಕೇಳಿದರೆ ಸ್ಥಾಯಿ ಸಮಿತಿಯ ರಚನೆ ಆಗಿಲ್ಲ, ಆದ್ದರಿಂದ ಯಾವುದನ್ನು ಮಾಡಲಿಕ್ಕಾಗಿಲ್ಲ, ಫಂಡ್ ರಿಲೀಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ತಾಂತ್ರಿಕ ತೊಂದರೆಯನ್ನು ಹೇಳ್ತಾ ಇದ್ದಾರೆ. ತಾಂತ್ರಿಕ ತೊಂದರೆ ಏನು? ತಾಂತ್ರಿಕ ತೊಂದರೆ ಏನಪ್ಪ ಅಂದರೆ, 5 ಕೋಟಿಗಿಂತ ಹೆಚ್ಚಿನ ದುಡ್ಡು ಏನಾದರೂ ಇದ್ದರೆ ಅದು ಮುಖ್ಯಮಂತ್ರಿಯವರ ಅನುಮತಿಯನ್ನು ಪಡೆದು ಅವರ ಸಹಿಯನ್ನು ಪಡೆದ ಮೇಲೆ ಅದನ್ನು ಬಿಡುಗಡೆ ಮಾಡಲಾಗುತ್ತೆ. ಅದಕ್ಕಿಂತ ಮುಂಚೆ ಒಂದು ಸ್ಥಾಯಿ ಸಮಿತಿ ಮಾಡಬೇಕಾಗತ್ತೆ. ಆ ಸ್ಥಾಯಿ ಸಮಿತಿಯನ್ನು ಸ್ವತಃ ಆಮ್ ಆದ್ಮಿ ಸರ್ಕಾರದ ಮುಖ್ಯಮಂತ್ರಿ ಮಾಡಬೇಕಾಗತ್ತೆ. ಆಮ್ ಆದ್ಮಿ ಸರ್ಕಾರದ ಮುಖ್ಯಮಂತ್ರಿ ಜೈಲಿನಲ್ಲಿರುವುದರಿಂದ ಇದನ್ನು ಸಂಪೂರ್ಣವಾಗಿ ಸ್ಟೇಟಸ್ ಕೋದಲ್ಲಿ ಇಡಲಾಗಿದೆ. ಯಾವುದೇ ರೀತಿಯ ಕ್ರಮ ಕೈಗೊಳ್ಳಲಾಗಿಲ್ಲ, ಯಾವುದೇ ಅಭಿವೃದ್ಧಿ ಕೆಲಸ ಮಾಡಲಾಗಿಲ್ಲ. ಮತ್ತು 2 ಲಕ್ಷ ಮಕ್ಕಳು ಈಗ ಬೀದಿಗೆ ಬಿದ್ದಿದ್ದಾರೆ, ಶಿಕ್ಷಣದಿಂದ ವಂಚಿತರಾಗಿದ್ದಾರೆ.
ಬಡವರು ಹಾಗೂ ಮಧ್ಯಮ ವರ್ಗೀಯರು, ಕೆಳ ಮಧ್ಯಮ ವರ್ಗೀಯರು, ಈ ರೀತಿ ಇರುವಂಥ ಮಕ್ಕಳು ಯಾವ ದಿಲ್ಲಿಯ ಶಾಲೆಗಳಲ್ಲಿ ವರ್ಲ್ಡ್ ಕ್ಲಾಸ್ ಎಜುಕೇಷನನ್ನು ಕೊಡಲಾಗತ್ತೆ ಅಂತ ಹೇಳ್ತಾ ಇದ್ರು, ಅಂಥ ಶಾಲೆಯ ಪ್ರಕರಣ ಈಗ ಕೋರ್ಟಿಗೆ ಬರುತ್ತೆ. ಕೋರ್ಟಿಗೆ ಬಂದಾಗ ಸ್ಪಷ್ಟವಾಗಿ ಜಡ್ಜ್ ಮಹೋದಯ ಹೇಳ್ತಾರೆ, ಏನಂತ ಹೇಳ್ತಾರೆ? ಯಾವ ವ್ಯಕ್ತಿಗೆ ರಾಷ್ಟ್ರದ ಹಿತಕ್ಕಿಂತ ತನ್ನ ವೈಯಕ್ತಿಕ ಹಿತಾಸಕ್ತಿ ಮುಖ್ಯವಾಗುತ್ತೋ ಅಂಥ ವ್ಯಕ್ತಿಯಿಂದಾಗಿ ಇಂಥ ಅಪಸವ್ಯಗಳಾಗ್ತವೆ. ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್ ಹೇಳ್ತಾರೆ, ಸರ್ಕಾರ ಅಂದ್ರೆ ಮುಖ್ಯಮಂತ್ರಿ ಅಲ್ಲ, ಮುಖ್ಯಮಂತ್ರಿ ಸರ್ಕಾರದ ಭಾಗ ಆಗಿರ್ತಾರೆ. ಆದ್ದರಿಂದ ಯಾವುದೇ ಕೆಲಸ ಕಾರ್ಯಗಳು ನಿಲ್ಲಬಾರದು, ಮಕ್ಕಳು ಶಿಕ್ಷಣದಿಂದ ಮತ್ತು ಅದಕ್ಕೆ ಬೇಕಾದಂಥ ಸವಲತ್ತಿನಿಂದ ವಂಚಿತರಾಗಬಾರದು. ಮೂರನೇ ಪಾಯಿಂಟ್ ಹೇಳ್ತಾರೆ, your chief minister is at his arrogance of power ಅಂತ ಹೇಳ್ತಾರೆ. ಇದೇ ಶಬ್ದವನ್ನು ನಾನು ಹೇಳ್ತಾ ಇರೋದು, ಅವ್ರು ಹೇಳಿರುವಂಥ ಶಬ್ದಗಳನ್ನು ಯಥಾವತ್ತಾಗಿ ಬಳಸ್ತಾರೆ. ಆರೋಗನ್ಸ್ನ ದುರಹಂಕಾರದ ಪರಾಕಾಷ್ಠೆಯಲ್ಲಿದ್ದಾರೆ. ನೋಡಿ ಹೇಗಿದೆ, ಒಬ್ಬ ವ್ಯಕ್ತಿ ನೈತಿಕತೆಯನ್ನು ಹೇಳಿ ರಾಜಕಾರಣಕ್ಕೆ ಬರ್ತಾರೆ 12 ವರ್ಷಗಳ ಹಿಂದೆ, ಮುಂದೆ ಈತ ಜೈಲು ಪಾಲಾಗ್ತಾರೆ. ಅವಾಗ ನೈತಿಕತೆ ನಗೆಪಾಟ್ಲಾಗತ್ತೆ. ಈತನ ಸ್ವಹಿತಾಸಕ್ತಿಯಿಂದಾಗಿ, ಸ್ವಾರ್ಥದ ರಾಜಕಾರಣದಿಂದಾಗಿ 2 ಲಕ್ಷ ಮಕ್ಕಳು ಬೀದಿಗೆ ಬೀಳ್ತಾರೆ. ಹಾಗೆ ಬಿದ್ದಂಥ ಸಂದರ್ಭದಲ್ಲಿ ಕೋರ್ಟಿಗೆ ಬರುತ್ತೆ. ಕೋರ್ಟಿಗೆ ಬಂದಾಗ ಸ್ವತಃ ಅಲ್ಲಿದ್ದಂಥ ನ್ಯಾಯಮೂರ್ತಿಗಳು ಆ ಮುಖ್ಯಮಂತ್ರಿಗೆ ಈ ರೀತಿ ಕ್ಯಾಕರಿಸಿ ಉಗೀತಾರೆ. ಅವ್ರು ಹೇಳ್ತಾರೆ, ಸರ್ಕಾರದಲ್ಲಿ ನಿಮ್ಮ ಸರ್ಕಾರದ ನಡೆ ಹೇಗಿದೆ ಅಂದರೆ ನಿಮಗೆ ಕೇವಲ ಅಧಿಕಾರ ಮುಖ್ಯವೇ ವಿನಃ ಅಭಿವೃದ್ಧಿ ಕೆಲಸಗಳಾಗಲಿ ಸಾರ್ವಜನಿಕರ ಹಿತಾಸಕ್ತಿಯಾಗಲಿ ಇಲ್ಲವೇ ಇಲ್ಲ ಎನ್ನುವುದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ನಮ್ಮ ಬಳಿ ಮುಖ್ಯಮಂತ್ರಿ ಜೈಲಿಗೆ ಹೋಗಿದ್ದಾರೆ, ಅದನ್ನು ಅವರ ಮುಖ್ಯಮಂತ್ರಿ ಸರ್ಕಾರ ವಜಾ ಮಾಡಲಿಕ್ಕೆ ನಿರ್ದೇಶನ ಕೊಡಿ ಅಂತ ಹಲವಾರು ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಗಳು ಬಂದವು. ಆದರೆ ನಾವು ಇದನ್ನೆಲ್ಲ ಪರಿಗಣನೆಗೆ ತೆಗೆದುಕೊಳ್ಳಲಿಲ್ಲ. ಏಕೆಂದರೆ ಅದು ಮುಖ್ಯಮಂತ್ರಿಯ ವಿವೇಚನೆಗೆ ಬಿಟ್ಟದ್ದು ಮತ್ತು ಅವರ ವಿವೇಕಕ್ಕೆ ಬಿಟ್ಟದ್ದು. ಇದರಲ್ಲಿ ನ್ಯಾಯಾಂಗ ತಲೆ ಹಾಕಿ ಅವರನ್ನು ಕೆಳಗಿಳಿಸುವಂಥ ಯಾವುದೇ ರೀತಿಯಾದಂಥ ಕ್ರಮಕ್ಕೆ ಕೋರ್ಟು ಮುಂದಾಗುವುದಿಲ್ಲ ಮತ್ತು ಅದರಲ್ಲಿ ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಇಲ್ಲ ಅಂತ ಪ್ರತಿ ಬಾರಿ ಬಂದಂಥ ವಕಾಲತ್ತು ಮೊಕದ್ದಮೆಯನ್ನು ನಾವು ಇಲ್ಲಿವರೆಗೂ ಅದನ್ನು ವಜಾ ಮಾಡ್ತಾ ಬಂದ್ವಿ. ಆದರೆ ನಿಮ್ಮ ಮುಖ್ಯಮಂತ್ರಿ ಹೇಗೆ ಸ್ವಾರ್ಥದ ರಾಜಕಾರಣ ಮಾಡ್ತಾ ಇದ್ದಾರೆ ಅಂದರೆ, ಸ್ವತಃ ದಿಲ್ಲಿಯ ಜನ ಏನಿದ್ದಾರೆ ಅವರು ಯಾವುದೇ ಸವಲತ್ತುಗಳು ಅಭಿವೃದ್ಧಿ ಕೆಲಸಗಳಾಗದೆ ಕಂಗಾಲಾಗಿ ಕೂತಿದ್ದಾರೆ. ಆದರೆ ನಿಮ್ಮ ಮುಖ್ಯಮಂತ್ರಿಗೆ ಸ್ವಾರ್ಥದ ರಾಜಕಾರಣ ಮುಖ್ಯ ಆಗಿದೆಯೇ ವಿನಃ ರಾಷ್ಟ್ರದ ಹಿತಾಸಕ್ತಿ, ರಾಜ್ಯದ ಹಿತಾಸಕ್ತಿ ಮುಖ್ಯವಾಗಿ ಗೋಚರ ಆಗ್ತಾ ಇಲ್ಲ ಅನ್ನುವಂಥ ಮಾತನ್ನು ಸ್ವತಃ ಕೋರ್ಟ್ನಲ್ಲಿ JusticeManmohan ಹೇಳ್ತಾರೆ, ಜಸ್ಟಿಸ್ ಮನ್ಪ್ರೀತ್ PS Arora ಅವರು ಹೇಳ್ತಾರೆ.
ನೋಡಿ ಹೆಂಗಿದೆ ಪ್ರಕರಣ ಹೇಗಿದೆ ನೋಡಿ. ಮಕ್ಕಳಿಗೆ ಶಾಲೆಯಲ್ಲಿ ಪುಸ್ತಕ ಇಲ್ಲ, ಯೂನಿಫಾರ್ಮ್ಗಳನ್ನು ಕೊಟ್ಟಿಲ್ಲ, ಕೇಳಿದರೆ ಸ್ಥಾಯಿ ಸಮಿತಿಯ ರಚನೆ ಆಗಿಲ್ಲ ಅಂತ ಹೇಳ್ತಾರೆ. ವಕೀಲರು ಹೇಳ್ತಾರೆ, ಅಶೋಕ್ ಅಗರ್ವಾಲ್ ಅಂತೇಳಿ ಕಕ್ಷಿದಾರ ಪರವಾಗಿ ವಕೀಲರು ಅವ್ರು ಹೇಳ್ತಾರೆ, ಇವರು ಸಚಿವರಾದಂಥ ಸೌರಭ್ ಭಾರದ್ವಾಜ್ ಅವ್ರನ್ನ ಇದ್ರ ಕುರಿತಾಗಿ ಮಾತುಕತೆ ಆಡಿದಾಗ ನಗರ ಪಾಲಿಕೆ ಯಾಕೆ ಸ್ಥಾಯಿ ಸಮಿತಿ ರಚನೆ ಆಗಿಲ್ಲ ಅಂತ ಕೇಳಿದಾಗ, ಇಲ್ಲ ನಮ್ಮ ಮುಖ್ಯಮಂತ್ರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಆದ್ದರಿಂದ ವಿಳಂಬ ಆಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಅಂತ ವಕೀಲರಲ್ಲಿ ಹೇಳ್ತಾರೆ ಕೋರ್ಟ್ಗೆ. ಆವಾಗ ಕೋರ್ಟ್ ಹೇಳುತ್ತೆ, ನೀವು ಸ್ಥಾಯಿ ಸಮಿತಿಯ ರಚನೆ ಮಾಡ್ತೀರೋ ಅಥವಾ ಅದಕ್ಕೊಬ್ಬ ವ್ಯಕ್ತಿಯನ್ನು ಹುಡುಕ್ತಿರೋ ಅದು ನಮಗೆ ಸಂಬಂಧಪಟ್ಟದ್ದಲ್ಲ. ಯಾವ ನಿಮ್ಮ ರಾಜಕೀಯ ಸಮಸ್ಯೆಗಳಿಂದಾಗಿ ಮಕ್ಕಳಿಗೆ ಅನ್ಯಾಯ ಆಗಿದೋ ಈ ಅನ್ಯಾಯ ಯಾವುದೇ ಕಾರಣಕ್ಕೂ ಆಗಕೂಡದು. ಇಂಥ ವಿಚಾರಕ್ಕೂ ಕೋರ್ಟ್ ಕೂಡ ಮಕ್ಕಳಿಗೆ ಪಠ್ಯಪುಸ್ತಕ ಕೊಡಿ, ಸಮವಸ್ತ್ರವನ್ನು ಕೊಡಿ ಅನ್ನುವಂಥ ನಿರ್ದೇಶನ ಕೊಡಲಿಕ್ಕೆ ಕೋರ್ಟುಗಳನ್ನು ಬಳಸಬಾರದು. ಆ ಸ್ಥಿತಿಗೆ ನೀವು ತಂದಿದ್ದೀರಿ. ಸ್ವಾರ್ಥದ ರಾಜಕಾರಣದಿಂದಾಗಿ ಇವತ್ತು ಈ ಸಮಸ್ಯೆ ಉದ್ಭವ ಆಗಿದೆ ಅನ್ನುವಂಥ ಮಾತನ್ನು ಕೋರ್ಟು ಸ್ಪಷ್ಟವಾಗಿ ಹೇಳಿ ತಪರಾಕಿ ಹಾಕತ್ತೆ ಅರವಿಂದ್ ಕೇಜ್ರಿವಾಲ್ಗೆ. ನೋಡಿ ಹೇಗಿದೆ, ಅರವಿಂದ್ ಕೇಜ್ರಿವಾಲ್ ಮಾರ್ಚ್ 21ರಿಂದ ನಿರಂತರವಾಗಿ ಒಂದಿಲ್ಲ ಒಂದು ಕೋರ್ಟ್ಗೆ ಓಡಾಡ್ತಾ ಇದ್ದಾರೆ. ಒಂದು ರಾವ್ಸ್ ಅವೆನ್ಯೂ ಕೋರ್ಟ್ ಹೋಗ್ತಾರೆ, ಅದಾದ್ಮೇಲೆ ಹೈಕೋರ್ಟ್ ಹೋಗ್ತಾರೆ, ಅದಾದ್ಮೇಲೆ ಸುಪ್ರೀಂ ಕೋರ್ಟ್ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಆದಮೇಲೆ ಅಲ್ಲಿ ಆಗಲ್ಲ ಅಂದ್ಕೊಂಡು ಮತ್ತೆ ವಿಚಾರಣಾಧೀನ ಕೋರ್ಟಿಗೆ ಬರ್ತಾರೆ. ಹೀಗೆ ಅವರ ವಕೀಲರು ಇನ್ನಿಲ್ಲದ ಹಾಗೆ ಪ್ರತಿ ದಿವಸ ಒಂದು ಕೋರ್ಟಿನ ಡೆವಲಪ್ಮೆಂಟ್ ಇರುತ್ತೆ. ಪ್ರತಿ ಡೆವಲಪ್ಮೆಂಟು ತಮ್ಮೆದುರಿಗೆ ಇಡುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಆದರೆ ನನಗೆ ವಿಶೇಷ ಅನಿಸಿದ್ದೇನಪ್ಪ ಅಂತಂದರೆ, ಒಂದು ಸರ್ಕಾರ ಅದರ ಮುಖ್ಯಮಂತ್ರಿ ಜೈಲಲ್ಲಿದ್ದಂಥ ಸಂದರ್ಭದಲ್ಲಿ ಹೇಗೆ ನಡೆದುಕೊಳ್ಳುತ್ತೆ, ಅದಕ್ಕೆ ಅವಕಾಶ ಹೇಗೆ ಮಾಡಿಕೊಟ್ಟಿದ್ದಾರೆ ಲೆಫ್ಟಿನೆಂಟ್ ಗವರ್ನರ್ ಅನ್ನೋದು ಪ್ರಶ್ನೆ ಬರುತ್ತೆ. ಇದೇ ಲೆಫ್ಟಿನೆಂಟ್ ಗವರ್ನರ್ ಅವರು ಮಾರ್ಚ್ 27ನೇ ತಾರೀಕು ಒಂದು ಎನ್ಕ್ಲೇವ್ನಲ್ಲಿ ಒಂದು ಮಾತನ್ನು ಹೇಳಿದ್ರು VK Saxena ಅವರು. ಏನಂತ, 21ನೇ ತಾರೀಕು ಅವರು ಅರೆಸ್ಟ್ ಆಗಿರುತ್ತೆ, ಅರೆಸ್ಟ್ ಆದಮೇಲೆ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರ ಅಂತ ಕೇಳಿದ ಸಂದರ್ಭದಲ್ಲಿ ಇದೇ VK Saxena ಅವರು ಹೇಳಿದ್ರು, ಯಾವುದೇ ಕಾರಣಕ್ಕೂ ಒಬ್ಬ ಮುಖ್ಯಮಂತ್ರಿ ಇರಲಾರ್ದ ಆತ ಬಂದಿಖಾನೆಯಲ್ಲಿರುವ ಸಂದರ್ಭದಲ್ಲಿ ಸರ್ಕಾರ ಮುಂದುವರಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ರು. ಆವಾಗ ನಾನೇನು ಅಂದ್ಕೊಂಡೆ, ಈ ಸರ್ಕಾರ ವಜಾ ಆಗತ್ತೆ, ಇಲ್ಲದೆ ಹೋದರೆ ಬೇರೆ ಮುಖ್ಯಮಂತ್ರಿಯನ್ನು ಆಯ್ಕೆ ಮಾಡಿ ಅಂತ ನಿರ್ದೇಶನವನ್ನು ಕೊಡ್ತಾರೆ ವಿನಯ್ ಕುಮಾರ್ ಸಕ್ಸೇನಾ ಅಂತ ಪರಿಭಾವಿಸಿದೆ. ಆದರೆ ಇಲ್ಲಿಯವರೆಗೂ ಆ ರೀತಿಯಾದಂಥ ಯಾವ ಬೆಳವಣಿಗೆಗಳು ನಡೆದಿಲ್ಲ. ಮೇಲಾಗಿ ಎಲ್ಲ ಕೋರ್ಟಿನಲ್ಲಿಯೂ ಕೂಡ ಅರವಿಂದ್ ಕೇಜ್ರಿವಾಲ್ಗೆ ಹಿನ್ನಡೆಯೇ ಆಗ್ತಾ ಇದೆ ವಿನ ಅವರಿಗೆ ಪೂರಕವಾಗಿ ಹೊರಗೆ ಬರುವಂಥ ಯಾವುದೇ ರೀತಿಯಾದಂಥ ಕಾನೂನು ರೀತ್ಯ ಬೆಳವಣಿಗೆಗಳಾಗ್ತಾ ಇಲ್ಲ. ಒಬ್ಬ ವ್ಯಕ್ತಿ ಜೈಲಿಂದ ಹೊರಗೆ ಬರಬೇಕು ಅಂದರೆ ಸರಿಯಾದಂಥ ಸಾಕ್ಷ್ಯಾಧಾರಗಳನ್ನು ನೀಡಬೇಕು. ನೋಡಿ, ಈಗ ಮನೀಶ್ ಸಿಸೋಡಿಯಾ ಅವರು ಕೋರ್ಟ್ ಹೋಗಿದ್ರು. ಕೋರ್ಟ್ ಹೋಗಿ ಏನಂತ ಹೇಳಿದ್ರು, ನಾನು ಚುನಾವಣೆಯಲ್ಲಿ ಪ್ರಚಾರಕ್ಕೆ ಹೋಗಬೇಕು, ನಾನು ಸ್ಟಾರ್ ಕ್ಯಾಂಪೇನರು, ನಾನು ಹೋಗಲಿಲ್ಲ ಅಂತಂದ್ರೆ ಚುನಾವಣೆಯಲ್ಲಿ ಭಾಳ ಹಿನ್ನಡೆ ಆಗುತ್ತೆ, ನನಗೆ ಬಿಡುಗಡೆ ಮಾಡಿ ಅಂತ. ಅದಕ್ಕಿಂತ ಮುಂಚೆ ಅವ್ರು ಕೇಳಿದ್ದೇನು, ನನ್ನ ಹೆಂಡತಿಗೆ ಹುಷಾರಿಲ್ಲ, ಆಕೆಯನ್ನು ನಾನು ನೋಡ್ಕೋಬೇಕಾಗತ್ತೆ, ಆದ್ದರಿಂದ ನನ್ನ ಜೈಲಿನಿಂದ ಬಿಡುಗಡೆ ಮಾಡಿ ಅಂತ ಜಾಮೀನು ಕೇಳಿದ್ರು. ಅದು ಕೋರ್ಟು ಪ್ರತಿ ಬಾರಿಯೂ ಪುರಸ್ಕರಿಸಲಿಲ್ಲ. ಕೊನೆಗೆ ಅವ್ರು ಏನು ಮಾಡಿದ್ರು, ರಾಜಕೀಯ ಕಾರಣವನ್ನು ತೋರಿಸಿದ್ರು. ಅದಕ್ಕೆ ಕೂಡ ಸರ್ಕಾರ ಕೋರ್ಟು ಮನ್ನಣೆಯನ್ನು ನೀಡಲಿಲ್ಲ. ಮೇ 6ಕ್ಕೆ ಕೇಸನ್ನು ಮುಂದೆ ಹಾಕ್ತೀವಿ. ಅಂದರೆ ಇವರಿಗೆ ಜಾಮೀನು ಸಿಗಲಾರದಂತಹ ಸಾಕ್ಷ್ಯಾಧಾರ ಇರುತ್ತ ಪಕ್ಕಾ ಸಬೂತ್ ಅಂತ ಹೇಳ್ತಾರೆ. ಪಕ್ಕಾ ಸಬೂತ್ ಇರುವಂಥ ಕೇಸ್ ಇದು. ಈ ಕೇಸಲ್ಲಿ ಈತ ಹೊರಗೆ ಬರ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಗೊತ್ತಾದ ಸಂದರ್ಭದಲ್ಲಿ ಅರವಿಂದ್ ಕೇಜ್ರಿವಾಲ್ ಒಂದು ಸರ್ಕಾರವನ್ನು ಸರಿಯಾಗಿ ನಡೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದಕ್ಕೊಂದು ಬೇರೆ ಪ್ಯಾರಲಲ್ ಆಗಿ ಸಮಾನಾಂತರವಾದಂಥ ಅಧಿಕಾರದ ವ್ಯವಸ್ಥೆಯನ್ನು ಮಾಡಬೇಕು, ಇಲ್ಲ ತಾನು ರಾಜೀನಾಮೆ ಕೊಟ್ಟು ಇನ್ನೊಬ್ಬರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು. ಅದು ಯಾವುದೂ ಮಾಡದೇ ಇರೋದ್ರಿಂದಾಗಿ ಈಗ ಕೋರ್ಟ್ನಿಂದ ಬಾಯಿಗೆ ಬಂದ ಹಾಗೆ ಉಗಿಸಿಕೊಳ್ಬೇಕಾದಂಥ ಅನಿವಾರ್ಯತೆ ಬಂದಿದೆ. ಈಗ ಇದರ ಪ್ರಕರಣ ಕುರಿತು 30ನೇ ತಾರೀಕು ಜಡ್ಜ್ಮೆಂಟ್ ಬರುತ್ತೆ. ಏನಂತ ಜಡ್ಜ್ಮೆಂಟ್ ಕೊಡ್ತಾರೆ? ಈಗಾಗಲೇ ಅವರು ಕೊಟ್ಟಿರುವಂಥ ರಿಮಾರ್ಕ್ಸ್ ಏನಿವೆ, ಆ ರಿಮಾರ್ಕ್ಸಲ್ಲಿ ಸ್ಪಷ್ಟವಾಗಿ ಗೋಚರ ಆಗುತ್ತೆ. ಅರವಿಂದ್ ಕೇಜ್ರಿವಾಲ್ಗೆ ನೇರವಾಗಿ ಬೈದಿದ್ದಾರೆ. ನಿಮ್ಗೆ ಗೊತ್ತಿರಲಿ, ದಿಲ್ಲಿಯ ಸರ್ಕಾರದಲ್ಲಿ 3070 ಫೈಲ್ಗಳು ಕೇವಲ ಮುಖ್ಯಮಂತ್ರಿಯವರ ಹಸ್ತಾಕ್ಷರದಿಂದಾಗಿ ತಟಸ್ಥಗೊಂಡು ಕೂತಿದ್ದಾವೆ. ಕೇವಲ ಈಗ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ, ಚುನಾವಣಾ ನೀತಿ ಸಂಹಿತೆ ಇರೋದ್ರಿಂದಾಗಿ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಎಲ್ಲಿಯೂ ಸುದ್ದಿ ಆಗ್ತಾ ಇಲ್ಲ ಮತ್ತು ಇದರ ಕುರಿತಾಗಿ ಯಾರು ಗಂಭೀರವಾಗಿ ಪರಿಗಣನೆ ಮಾಡ್ತಾ ಇಲ್ಲ. ಆದರೆ ಸರ್ಕಾರ ಸಂಪೂರ್ಣವಾಗಿ ತಟಸ್ಥಗೊಂಡಿದೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದರ ಕುರಿತಾಗಿ ತೀರ್ಪು ಏನು ಬರುತ್ತೆ 30ನೇ ತಾರೀಕು ಮತ್ತೆ ತಮ್ಮೆದುರಿಗೆ ಅಪ್ಡೇಟ್ಗಳನ್ನು ಕೊಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.